ಉತ್ತರ ಕರ್ನಾಟಕ ಭಾಗದಲ್ಲಿ ಮಳೆ ಕೊಂಚ ಬಿಡುವು ಕೊಟ್ಟಿದ್ರೂ ಜಲದಾಳಿಗೆ ಅನ್ನದಾತರ ಬದುಕೆ ಕೊಚ್ಚಿ ಹೋಗ್ತಾ ಇದೆ. ಮಕ್ಕಳಿಗಿಂತ ಹೆಚ್ಚಾಗಿ ಸಾಕಿ ಸಲಹಿದ್ದ ಬೆಳೆ ಮಣ್ಣು ಪಾಲಾಗಿದೆ. ಸಂಕಷ್ಟದ ಸುಳಿಗೆ ಸಿಲುಕಿ ಅನ್ನದಾತರು ಕಣ್ಣೀರು ಹಾಕ್ತಾ ಇದ್ದಾರೆ.
ವರುಣನ ಪ್ರತಾಪ ನಿಂತ್ರೂ ತಗ್ಗದ ಸಂಕಷ್ಟಗಳ ಪ್ರವಾಹ. ಬೆಳೆಗಳು ಸರ್ವನಾಶ, ಕಣ್ಣೀರು ಹಾಕ್ತಿದ್ದಾನೆ ಅನ್ನದಾತ. ಬೀದರ್ ಜಿಲ್ಲೆಯಲ್ಲಿ ಜಲಪ್ರವಾಹಕ್ಕೆ 1,65,000 ಹೆಕ್ಟೇರ್ನಲ್ಲಿನ ಬೆಳೆ ಹಾನಿಯಾಗಿದೆ. ಹೆಸರು, ಉದ್ದು, ಸೋಯಾಬೀನ್ ಸೇರಿದಂತೆ ಎಲ್ಲವೂ ನೀರು ಪಾಲಾಗಿದೆ. ಇನ್ನು ರಾಯಚೂರು ಜಿಲ್ಲೆ ಹಿರೇಕೊಟ್ನೇಕಲ್ ಗ್ರಾಮದಲ್ಲಿ ಅಳಿದುಳಿದ ಹತ್ತಿಯನ್ನ ರೈತರು ಬಿಡಿಸುತ್ತಿದ್ದಾರೆ. ದಿನಕ್ಕೆ 400ರಿಂದ 500 ರೂಪಾಯಿ ಕೂಲಿ ಕೊಟ್ಟರು ಆಳುಗಳು ಸಿಗ್ತಿಲ್ಲ ಅಂತ ಅಳಲು ತೋಡಿಕೊಂಡ್ರು.
ಹತ್ತಿ ಬೆಳೆದಂತ ರೈತರು ದೊಡ್ಡ ಸಂಕಷ್ಟಕ್ಕೆ ಸಿಲುಕಿದ್ದಾರೆ. ದೃಶ್ಯದಲ್ಲಿ ತಮಗೆ ತೋರಿಸ್ತಾ ಹೋಗ್ತೀನಿ. ರಾಯಚೂರು ಜಿಲ್ಲೆ ಮಾನ್ವಿ ತಾಲೂಕಿನ ಹಿರೇಕೊಟ್ನೆಕಲ್ ಸೀಮೆಯಲ್ಲಿ ಬರ್ತಕ್ಕಂಥ ಜಮೀನಿದು. ಏನು ರೈತರು ಕೂಲಿ ಆಳುಗಳನ್ನ ಇಟ್ಟು ಏನ್ ತರಾತುರಿಯಲ್ಲಿ ಹತ್ತಿಯನ್ನ ಬಿಡಿಸ್ತಾ ಇದ್ದಾರೆ, ಆ ದೃಶ್ಯವನ್ನು ಕೂಡ ತಾವು ನೋಡ್ಬೋದು. ಯಾಕೆ ತರಾತುರಿಯಲ್ಲಿ ಹತ್ತಿ ಬಿಡಿಸ್ತಾ ಇದ್ದಾರೆ ಅಂತಂದ್ರೆ, ಎಲ್ಲೊಂದ್ ಕಡೆ ಮಳೆರಾಯ ಮತ್ತೆ ಅಬ್ಬರಿಸಿದ್ರೆ ಎಲ್ಲೊಂದ್ ಕಡೆ ಈಗೇನ್ ಹತ್ತಿ ಹೊಡೆದಿದೆ, ಈ ಹತ್ತಿ ಕೂಡ ಹಾಳಾಗೋಗುತ್ತೆ ಅನ್ನುವಂಥ ಸಂಕಷ್ಟದಲ್ಲಿ ರೈತರು 400 ರೂಪಾಯಿ ಒಬ್ಬ ಕೂಲಿ ಆಳಿಗೆ ಕೊಟ್ಟು ಹತ್ತಿ ಬಿಡಿಸುವಂತ ಕೆಲಸದಲ್ಲಿ ತೊಡಗಿರುವಂತದ್ದು.
ಇಷ್ಟೇ ಅಲ್ಲ, ಯಾದಗಿರಿಯಲ್ಲೂ ಭೀಮಾ ನದಿ ದಾಳಿಗೆ ಬೆಳೆಗಳು ಸ್ವಾಹವಾಗಿದೆ. ವಡಗೇರ ಶಹಾಪುರ ತಾಲೂಕಿನಲ್ಲಿ 1 ಲಕ್ಷ ಹೆಕ್ಟೇರ್ ಪ್ರದೇಶದಲ್ಲಿ ಬೆಳೆದಿದ್ದ ಹತ್ತಿ ಬೆಳೆ ಬತ್ತಿ ಹೋಗಿದೆ.
ಯಾದಗಿರಿ ಜಿಲ್ಲೆ ವಡಗೇರ ತಾಲೂಕಿನ ನೈಕಲ್ ಗ್ರಾಮದಲ್ಲಿದ್ದೀನಿ. ನೈಕಲ್ ಗ್ರಾಮದ ರೈತರ ಜಮೀನುಗಳ ದೃಶ್ಯಗಳು ತೋರಿಸ್ತಾ ಇದ್ದೀವಿ. ನಿರಂತರವಾಗಿ ಸುರಿತಿರುವಂಥ ಮಳೆಯಿಂದಾಗಿ ರೈತರ ಹತ್ತಿ ಬೆಳೆ ಕಂಪ್ಲೀಟ್ ಆಗಿ ಒಂದು ರೀತಿ ಕೊಳತೋಗಿದೆ. ಯಾಕಂದರೆ ಯಾದಗಿರಿ ಜಿಲ್ಲೆಯಲ್ಲಿ ಸುಮಾರು 2,11,000 ಹೆಕ್ಟರ್ ಪ್ರದೇಶದಲ್ಲಿ ಈ ಬಾರಿ ಹತ್ತಿಯನ್ನು ಬಿತ್ತನೆ ಮಾಡಲಾಗಿತ್ತು. ಅದರಲ್ಲಿ 1 ಲಕ್ಷಕ್ಕೂ ಅಧಿಕ ಹೆಕ್ಟರ್ ಪ್ರದೇಶದ ಹತ್ತಿ ಬೆಳೆ ಕಂಪ್ಲೀಟ್ ಆಗಿ ಏನು ಹಾಳಾಗಿ ಹೋಗಿರುವಂಥದ್ದು.
ಇತ್ತ ವಿಜಯಪುರ ಜಿಲ್ಲೆಯಲ್ಲಿನ ನೆರೆಪೀಡಿತ ಪ್ರದೇಶಕ್ಕೆ ವಿಪಕ್ಷ ನಾಯಕ ಅಶೋಕ್ ನೇತೃತ್ವದ ತಂಡ ಭೇಟಿ ನೀಡಿತ್ತು. ಇಂಡಿ, ಸಿಂಧಗಿ ಭಾಗದಲ್ಲಿ ರೈತರ ಸಮಸ್ಯೆ ಆಲಿಸಿದ್ರು.
ವಿಶೇಷವಾಗಿ ಉತ್ತರ ಕರ್ನಾಟಕ ಭಾಗದಲ್ಲಿ, ದಕ್ಷಿಣದಲ್ಲಿ ಮಲೆನಾಡು ಭಾಗದಲ್ಲಿ ಪ್ರವಾಹ, ಮಳೆ ಹಾನಿಯಿಂದ ರೈತರು ಸಂಕಷ್ಟದಲ್ಲಿದ್ದಾರೆ. ಒಂದ್ ಕಡೆ ರೈತರು ನವರಾತ್ರಿ ಮಾಡದೆ, ಹಬ್ಬವನ್ನ ನವರಾತ್ರಿ ಮಾಡದೆ ರಾತ್ರಿ ಎಲ್ಲ ಗಂಜಿ ಕೇಂದ್ರದಲ್ಲಿ ಕಳೆಯುವಂತ ಪರಿಸ್ಥಿತಿ ನಿರ್ಮಾಣ ಆಗಿದೆ.
ಬೆಳಗಾವಿ ಸರ್ಕ್ಯೂಟ್ ಹೌಸ್ನಲ್ಲಿ ಸಿಎಂ ಸಿದ್ದರಾಮಯ್ಯ ಜನತಾ ದರ್ಶನ ಮಾಡಿ ಜನರ ಅಹವಾಲು ಸ್ವೀಕರಿಸಿದ್ರು. ಬೆಳೆಹಾನಿಗೆ ಸೂಕ್ತ ಪರಿಹಾರ ನೀಡುವಂತೆ ರೈತ ಮನವಿ ಮಾಡಿದ್ದ. ಓರ್ವ ರೈತನ ಕಿವಿ ಹಿಂಡಿ ಆಯ್ತು ಮಾಡ್ತೀನಿ ಅಂತ ಸಿಎಂ ಹೇಳಿದ್ರು.
ಇದು ಇದಾತು ಸರ್. ಮತ್ತು ಈಗ ಅತಿಯಾದ ಮಳೆಯಿಂದಾಗಿ ಮತ್ತು ನಡುಕ್ ಮಳೆ ನಿಂತು ಈ ಥರ ಹುಲ್ಲು ಬಂದು ಕಬ್ಬು ಇಳುವರಿ ಸಹಿತ
ಇಳುವರಿ ಕಮ್ಮಿ ಆಗಿದೆ.
ಕಡಿಮೆ ಆಯ್ತು ಸರ್.
ವರುಣನ ಪ್ರತಾಪಕ್ಕೆ ಇಷ್ಟೆಲ್ಲ ಅಧ್ವಾನ ಸೃಷ್ಟಿಯಾಗಿದ್ರೆ ಗದಗ ಜಿಲ್ಲೆ ಶಿರಹಟ್ಟಿ ಪಟ್ಟಣ ಪಂಚಾಯಿತಿ ಮಳೆಗೆ ಸೋರ್ತಿದೆ. ದಾಖಲೆಗಳು, ಕಂಪ್ಯೂಟರ್, ಪ್ರಿಂಟರ್ ರಕ್ಷಣೆಗೆ ಸಿಬ್ಬಂದಿ ಹರಸಾಹಸ ಪಡ್ತಿದ್ದಾರೆ. ಅವ್ಯವಸ್ಥೆ ವಿರುದ್ಧ ಜನ ಆಕ್ರೋಶ ಹೊರಹಾಕ್ತಿದ್ದಾರೆ. Bureau report, TV9.